ನನ್ನ ಪ್ರೀತಿಯ Navodaya ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಎಲ್ಲ ಪ್ರೀತಿಯ ವೀಕ್ಷಕರೇ, ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ದಿನ ಈ ಒಂದು Navodayಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ, ಇಲ್ಲಿ ಯಾವುದೋ ಒಂದು ಇಲ್ಲಿ ಕೊಟ್ಟಿದೆ ನೋಡಿ, ಯಾವುದೋ ಒಂದು ದಿಕ್ಕನ್ನು ಬದಲಿಸಿದೆ ಪ್ರಶ್ನೆ ರೂಪದ ಆಕೃತಿಯಲ್ಲಿ ಲೋಪವಾದ ಭಾಗಕ್ಕೆ ಸರಿಯಾದ ಹೊಂದಿಕೆಯಾಗಿ ಆ ಪ್ರಶ್ನೆ ರೂಪದ ಆಕೃತಿಯ ಮಾದರಿಯನ್ನು ಸರಿಯಾಗಿ ಪೂರ್ಣಗೊಳಿಸಲಾಗುತ್ತದೆಯೋ ಅದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಏನಿಲ್ಲ, ಭಾಳ ಸಿಂಪಲ್ ಆಗಿದೆ ಮಕ್ಕಳೇ. ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ ಈ ಒಂದು ಆಕೃತಿಯಲ್ಲಿ ಈ ಬಿಟ್ಟೋಗಿರುವ ಆಕೃತಿ ಈ ನಾಲ್ಕುಗಳಲ್ಲಿ ಯಾವುದಾಗಿರ್ತದೆ ಅಂತ ನಾವು ಕಂಡುಹಿಡಿಬೇಕು. ಅದು ಹೆಂಗೆ ಅಂದರೆ, ಈಗ ನೀವು ಈ ಒಂದು ನಾಲ್ಕು ಈ ಬಾಕ್ಸಲ್ಲಿ, ಇದರಲ್ಲಿ ಒಂದು ಬಾಕ್ಸಲ್ಲಿ ನಾಲ್ಕು ಒಳಗಡೆ ಬಾಕ್ಸ್ ಇದಾವಲ್ಲ, ಈ ಬಾಕ್ಸಲ್ಲಿ ಇದಕ್ಕೆ ಯಾವುದು ಸೆಟ್ ಆಗುತ್ತೆ ಅಂತ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೀವು ಉತ್ತರವನ್ನು ಆನ್ಸರನ್ನು ಟಿಕ್ ಮಾಡಬೇಕಾಗತ್ತೆ. ಈಗ ನೋಡಿ, ಈಗ ಪ್ರಶ್ನೆ ರೂಪದ ಆಕೃತಿ ಕೊಟ್ಟಿದ್ದಾರೆ, ಇಲ್ಲಿ ಉತ್ತರ ರೂಪದ ಆಕೃತಿನ ಇಲ್ಲಿ ಈ ಕಡೆ ಕೊಟ್ಟಿದ್ದಾರೆ. ಈಗ ನೋಡಿ, ಈ ಒಂದು ಪ್ರ ಈ ಒಂದು ಈ ಒಂದು ಆಕೃತಿಯಲ್ಲಿ ಈ ಬಿಟ್ಟೋಗಿರೋ ಭಾಗ ಯಾವುದು ಅಂತ ಕಂಡುಹಿಡಿಬೇಕು. ನೋಡಿ, ಉದಾಹರಣೆಗೆ ಈಗ ಎ, ಇದು ನೋಡಿ ಎ ಬರೋದಿಲ್ಲ, ನೀವು ಈಸಿ ತಿಳ್ಕೊಬಿಡ್ಬೇಕು. ಇಲ್ಲಿ ನೋಡಿ, ನಾಲ್ಕು ನಾಲ್ಕು ಗೆರೆ ಇದ್ದಾವೆ, ಇಲ್ಲಿ ಒಂದೇ ಗೆರೆ ಇದೆ. ಎ ಬರಲ್ಲ ಅಂತೇಳಿ ನೀವು ಏನನ್ನು ಫಸ್ಟ್ ಕ್ಯಾನ್ಸಲ್ ಮಾಡಬೇಕು. ಮತ್ತು ಬಿ ನೋಡಿ, ಬಿ ಬರ್ಬೋದಾ? ನೋಡಿ, ಬಿ ಬರುತ್ತಂದರೆ ಇಲ್ಲಿ ನೋಡಿ ಗೆರೆಗಳು ಇಲ್ಲಿ ಸಮ ಆಗ್ಬೇಕು. ಇವಾಗ ಈ ಥರ ಗೆರೆ ಬರಬೇಕು. ಸಿ ನೋಡಿ, ಬಿನೂ ಕೂಡ ಬರಲ್ಲ, ಸಿ ಕೂಡ ಬರಲ್ಲ, ಯಾಕೆಂದರೆ ಈ ಥರ ಇಲ್ಲಿ ಗೆರೆ ಬರುತ್ತದೆ, ಹಾಗಾಗಿ ಬರಲ್ಲ. ಡಿ ಇದಕ್ಕೆ ಸರಿಯಾಗತ್ತೆ ಆನ್ಸರ್. ಈ ಡಿ ಕರೆಕ್ಟ್ ಹಾಕಿದರೆ ಇಲ್ಲಿ ಈ ಡಿ ಏನಾಗುತ್ತೆ ಅಂದರೆ ಇಲ್ಲಿಗೂ ಕೂಡ್ಕೊಳುತ್ತೆ, ಇಲ್ಲಿಗೂ ಸರಿಯಾಗಿ ಕೂಡ್ಕೊಳುತ್ತೆ. ಹಾಗಾಗಿ ಇದಕ್ಕೆ ಆನ್ಸರ್ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಡಿ ಆನ್ಸರ್ ರೈಟ್ ಆನ್ಸರ್. ನೋಡಿ, ಹಾಗೆ ಎರಡನೇ ನೋಡಿ, ಇದಕ್ಕೆ ಯಾವ್ದು ಸರಿಯಾಗತ್ತೆ ಅಂತ ನಾವು ಈಗ ಕಂಡುಹಿಡಿಬೇಕು. ಈಗ ನೋಡಿ, ಈ ನಾಲ್ಕರಲ್ಲಿ ನೋಡಿ ಎ ಸರಿಯಾಗಿ ಕಾಣಿಸುತ್ತೆ, ಏನೇ ಇದಕ್ಕೆ ಸರಿಯಾಗತ್ತೆ. ಏಕೆಂದರೆ ಇಲ್ಲಿ ನೋಡಿ ಈ ಆಕೃತಿ ಈ ರೀತಿ ಬರ್ತಿದೆಯಲ್ಲ, ನೋಡಿ ಈ ರೀತಿ ಬಂದಿದೆ ಆಕೃತಿ. ಬಿ ಅಂತ ನೀವು ನೋಡಿ ಕೂಡಲೇ ಗೊತ್ತಾಗುತ್ತೆ ಬಿ ಬರಲ್ಲ ಅಂತೇಳಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಸಿನೂ ಕೂಡ ಬರಲ್ಲ. ಸಿ ಯಾಕೆ ಬರಲ್ಲ ಅಂತ ನಿಮಗೆಲ್ಲ ಗೊತ್ತಾಗಿದೆ ಆಲ್ರೆಡಿ. ಇಲ್ಲಿ ನೋಡಿ, ಈ ಕಡೆ ಭಾಗದಲ್ಲಿ ಈ ಭಾಗ ಇಲ್ಲೇ ಇಲ್ಲ, ಈ ಸಣ್ಣ ಗೆರೆ ಇಲ್ಲಿ ಇಲ್ಲ, ಹಂಗಾಗಿ. ಇನ್ನು ಡಿ ಕೂಡ ಕ್ರಾಸ್ ಆಗಿದೆ, ಇದು ಬರೋದಿಲ್ಲ, ಈ ಕಡೆ ಮುಖ ಆಗಿದೆ, ಇದು ಬರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಪ್ರತಿ ಸರಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು, ಯಾವ್ದು ಆಗಲ್ಲ ಎಂಬುದನ್ನು ಫಸ್ಟ್ ಕಂಡುಹಿಡೀರಿ. ಆವಾಗ ಎರಡು ಮಾತ್ರ ಸಮೀಪ ಉತ್ತರ ಇರ್ತದೆ. ಆ ಸಮೀಪ ಉತ್ತರ ಎರಡನ್ನು ನೀವು ಸ್ವಲ್ಪ ಸೂಕ್ಷ್ಮ ಗಮನಿಸ್ಬಿಟ್ರೆ ನಿಮಗೆ ಉತ್ತರ ಸಿಗತ್ತೆ. ನೀವು ನಾಲ್ಕನ್ನು ಹಿಡ್ಕೊಂಡು ಅದನ್ನು ಉತ್ತರ ಹುಡ್ಕೋಕೆ ಹೋಗೋ ಪ್ರಯತ್ನ ಮಾಡಬೇಡಿ. ಅದರಲ್ಲಿ ಎರಡಲ್ಲ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎರಡನ್ನು ಡಿಲೀಟ್ ಮಾಡಿರಿ ಫಸ್ಟು. ಆವಾಗ ಇನ್ನು ಎರಡನ್ನು ಸಮೀಪ ಇರ್ತದೆ, ಸ್ವಲ್ಪ ಅಬ್ಸರ್ವ್ ಮಾಡಿ, ಆವಾಗ ನಿಮ್ಗೆ ಉತ್ತರ ಕನ್ಫರ್ಮ್ಗೆ ಗೊತ್ತಾಗುತ್ತೆ. ನೋಡಿ, ಮೂರನೇದಕ್ಕೆ ಎ ಇದು ಬರಲ್ಲ, ಯಾಕೆಂದರೆ ಈ ಕಡೆ ಮುಖಕ್ಕೆ ಬರಬೇಕು ಇವಾಗ, ಹೌದು ತಾನೆ? ಈ ಕಡೆ ಮುಖದಲ್ಲಿ ಬರಬೇಕು ಗೆರೆ, ತ್ರಿಭುಜ ಹಿಂಗೆ ಬರಬೇಕು. ನೋಡಿ ಬಿ ಬರುತ್ತಾ? ಹ್ಞೂ ನೋಡಿ ಬಿ ಬರುತ್ತೆ ಇದಕ್ಕೆ. ಇನ್ನು ಸಿ ಬರಲ್ಲ, ಗೆರೆ ಹತ್ರವಾಗಿದೆ. ಡಿನೂ ಕೂಡ ಬರಲ್ಲ. ಡಿ ನೋಡಿ ಏನಾಗಿದೆ ಅಂದರೆ ಅದು ಕೂಡ ಗೆರೆ ಹತ್ರ ಆಗಿದೆ. ಸೊ ಈ ಥರ ಬಂದಿದೆ, ಇದು ಕರೆಕ್ಟಾಗಿದೆ. ಇದು ಬಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಮೂರನೇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ನಾಲ್ಕನೇದು ನೋಡಿ, ನಾಲ್ಕನೇ ನೋಡಿ ತುಂಬ ಸುಲಭ ಇದೆ. ಇದಕ್ಕೆ ನೋಡಿ ಎ ಎ ಬರುತ್ತಂದರೆ ಎ ಮುಖ ಇದು ಮೇಲ್ಮುಖವಾಗಿದೆ, ಬರಲ್ಲ ಇದು. ಇದು ಇಲ್ಲಿ ಬರಬೇಕಿತ್ತು, ಬರಲ್ಲ ಇದು. ಎ ಕೂಡ ಬರಲ್ಲ. ಇನ್ನು ಬಿ ಬರುತ್ತಂದರೆ ಬಿ ಕೂಡ ಬರಲ್ಲ. ಬಿ ಯಾಕೆ ಬರಲ್ಲಪ್ಪ ಅಂತ ಅಂದರೆ ಅಲ್ಲಿ ನೋಡಿ ಇವು ಗೆರೆಗಳನ್ನೆಲ್ಲ ಸ ಸೂಕ್ಷ್ಮ ಗಮನಿಸ್ಬೇಕು ನೀವು. ಈ ಗೆರೆ ನೋಡಿ ಇಲ್ಲಿ ಟಚ್ ಆಗಬೇಕು, ಇದು ಇಲ್ಲಿ ಟಚ್ ಆಗಬೇಕಿತ್ತು, ಟಚ್ ಆಗಿಲ್ಲ. ನೋಡಿ ಸಿ ಕೂಡ ಬರಲ್ಲ, ಯಾಕೆಂದರೆ ಅಗಲವಾಗಿದೆ ಇದು, ಮಾರ್ಕು ಅಗಲ ಮಾಡಿದ್ದಾರೆ, ಹಾಗಾಗಿ ನೋಡಿ ಸಣ್ಣಕ್ಕಿದೆ ಮಾರ್ಕು. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಪ್ರತಿಯೊಂದನ್ನು ಅಂಶವನ್ನು ಗಮನಿಸಬೇಕಿಲ್ಲಿ, ಪ್ರತಿಯೊಂದು ಅಂಶವನ್ನು ಗಮನಿಸಿದಾಗ ನಿಮಗೆ ಉತ್ತರ ಸಿಗತ್ತೆ. ಈ ನಾಲ್ಕನೇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಐದನೇ ನೋಡಿ, ಇದು ಕೂಡ ತುಂಬ ಸುಲಭವಾಗಿದೆ. ಇದಕ್ಕೆ ನೋಡಿ ಎ ಬರುತ್ತಾ ಅಂದರೆ ನೋಡಿ ಎ, ಇದು ನೋಡಿ ಎ ಬರುತ್ತೆ ಇದಕ್ಕೆ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಬಿ ಕೂಡ ಬರಲ್ಲ, ಬಿ ಈ ಕಡೆ ಮುಖ ಬಂದಿದೆ, ಬರಲ್ಲ. ಸಿ ಕೂಡ ಅಷ್ಟೇ, ಇದು ಕೂಡ ಬರಲ್ಲ, ಯಾಕೆಂದರೆ ಇಲ್ಲಿ ನೋಡಿ ಈ ಥರ ಒಂದೇ ಮುಖ ಆಗಿದೆ, ಇಲ್ಲೊಂದು ಗೆರೆ ಬರಬೇಕಿತ್ತು ಹಿಂಗೆ. ಡಿ ಕೂಡ ಇದಕ್ಕೆ ಬರಲ್ಲ, ಯಾಕೆಂದರೆ ನೋಡಿ ಡಿನಲ್ಲಿ ವ್ಯತ್ಯಾಸ ನೋಡ್ಕೊಳ್ಳಿ, ಅಲ್ಲಿ ಹಿಂಗಾಗಿದೆ ನೋಡಿ, ಈ ಮಾರ್ಕ್ ಇಲ್ಲಿ ಬಂದಿದೆ, ತಪ್ಪಾಗತ್ತೆ ಹಂಗಾಗಿದು. ಅದಕ್ಕೋಸ್ಕರ ಹೇಳ್ತೀನಿಲ್ಲ, ಪ್ರತಿ ಸಾರಿ ಹೇಳೋದೇನಪ್ಪ ಅಂದರೆ ಯಾವುದಲ್ಲ ಎಂಬುದನ್ನು ನೀವು ಕಂಡುಹಿಡ್ಕೊಬೇಕು. ಆ ನಾಲ್ಕರಲ್ಲಿ ಎರಡಂತೂ ಅಲ್ಲ ಅಂತ ನಮಗೆ ಈಸಿ ಗೊತ್ತಾಗತ್ತೆ, ಇನ್ನೆರಡು ತುಂಬ ಸಮೀಪ ಇರ್ತವೆ. ಈಗ ನೋಡಿ ಎ ಮತ್ತು ಸಿ ಒಂದೇ ಥರ ಕಾಣಿಸುತ್ತೆ, ಆದರೆ ಇದು ದೊಡ್ಡದಿದೆ, ಇದು ಕರೆಕ್ಟಾಗಿ ಸಣ್ಣದಿದೆ. ಹಾಗಾಗಿ ಎರಡು ಸಮೀಪ ಇರ್ತಾವಲ್ಲ, ಅವನ್ನು ನೀವು ಸ್ವಲ್ಪ ಹೋಲಿಕೆ ಮಾಡಿ ವ್ಯತ್ಯಾಸ ನೋಡ್ಕೊಂಬಿಟ್ಟು ಆನ್ಸರನ್ನು ಮಾಡಬೇಕು. ನಮ್ಮ Ganesh ಗುರುಕುಲ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಚಾನಲನ್ನು ದಯಮಾಡಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಕ ನಿಮಗೇನಾದ್ರು ಪ್ರಾಬ್ಲಮ್ ಇದ್ದರೆ, ಯಾವ್ದಾದ್ರು ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿಸಿ ಹಾಕಿ ನಾನು ಅದಕ್ಕೆ ಉತ್ತರ ಮಾಡೋ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈಗ ಲೆಕ್ಕವನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ ಆರನೇದಕ್ಕೆ ಈ ಬಿಟ್ಟೋಗಿರೋ ಆಕೃತಿ ಯಾವುದಪ್ಪ ಅಂದರೆ ಇದಕ್ಕೆ ನೋಡಿ ಎ ಬರೋದಿಲ್ಲ, ಏಕೆಂದರೆ ಎರಡು ಬರಬಾರ್ದು ಹಿಂಗೆ, ಇಲ್ಲಿ ಒಂದೇ ಬರಬೇಕು. ಇವಾಗ ಬಿನೂ ಕೂಡ ಬರೋದಿಲ್ಲ. ಬಿ ಯಾಕೆ ಬರಲ್ಲ ಅಂದರೆ ಇಲ್ಲೊಂದು ಗೆರೆ ಬಂದಿತ್ತೆ, ಅಲ್ಲಿ ಗೆರೆ ಇಲ್ಲ ಅಲ್ಲಿ ಬಾಕ್ಸಲ್ಲಿ. ನೋಡಿ ಸಿ ಬರುತ್ತೆ, ಇದಕ್ಕೆ ಸಿ ಆನ್ಸರ್ ರೈಟ್ ಆಗುತ್ತೆ. ಡಿ ಕೂಡ ಬರಲ್ಲ, ಇದು ಒಂದೇ ಬಂದಿದೆ ಹಿಂಗೆ, ಹಿಂಗೆ ಬರಬಾರ್ದು, ಹಿಂಗೆ ಸಿ ಥರ ಬರಬೇಕು. ಈ ಥರ ಕೂಡ್ಸ್ಕೊಬಿಟ್ಟು ಟಚ್ ಆಗ್ಬೇಕು ಇಲ್ಲಿ, ಹಿಂಗೆ ಇಲ್ಲಿ ಇದಕ್ಕೆ ಟಚ್ ಆಗಬೇಕು, ಇಲ್ಲೊಂದು ಬಾಕ್ಸ್ ಬರಬೇಕು ನೋಡಿ, ಇಲ್ಲಿ ಆಗಿದೆ ನೋಡಿ, ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಏಳನೇ ಲೆಕ್ಕ ನೋಡಿ, ಇದಕ್ಕೆ ನೋಡಿ, ಇದು ನೋಡಿ ಹೆಂಗಿದೆ ಅಂದರೆ ಇಲ್ಲಿ ತ್ರಿಭುಜ ಇದೆ, ಇಲ್ಲಿ ತ್ರಿಭುಜ ಇದೆ, ಇಲ್ಲೊಂದು ಯಾವುದೋ ಒಂದು ಪಂಚಭುಜಾಕೃತಿ ಇದೆ. ಅದಕ್ಕೋಸ್ಕರ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಇವಾಗ ಇಲ್ಲಿ ಆಪೋಸಿಟಲ್ಲಿ ಪಂಚಭುಜಾಕೃತಿ ಬರಬೇಕು. ಐದು ಭುಜ ಇರ್ತಕ್ಕಂಥ ಒಂದು ಆಕೃತಿ ಒಳಗಡೆ ಬರಬೇಕು ಇಲ್ಲಿ ಇವಾಗ. ಇದಕ್ಕೆ ನೋಡಿ ಎ ಮತ್ತು ವೃತ್ ಸುತ್ತಲೂ ಗೆರೆ ಬರಬೇಕು. ನೋಡಿ ಬಿ ಆಗಲ್ಲ, ಇಲ್ಲೊಂದು ಗೆರೆ ಬಿಟ್ಟೋಗಿದೆ, ಬಿ ಬರಲ್ಲ. ಸಿ ಕೂಡ ಬರಲ್ಲ, ತ್ರಿಭುಜ ಬಂದಿದೆ ಬರಲ್ಲ. ಡಿ ಕೂಡ ಇಲ್ಲಿ ನೋಡಿ ಒಂದು ಗೆರೆ ಬಿಟ್ಟೋಗಿದೆ, ಇಲ್ಲೊಂದು ಗೆರೆ ಬರಬೇಕಿತ್ತು ಬಂದಿಲ್ಲ. ಹಾಗಾಗಿ ಎರಡು ಗೆರೆ ಇಲ್ಲ ಇಲ್ಲಿ ನೋಡಿ. ಅದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ಯಾಕೆಂದರೆ ನೋಡಿ ಇಲ್ಲಿ ಪಂಚಭುಜಾಕೃತಿ ಬರಬೇಕು ಮತ್ತು ಸುತ್ತಲೂ ಗೆರೆ ಇರಬೇಕು, ಹಾಗಾಗಿ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಒಂಬತ್ತನೇ ಲೆಕ್ಕ ನೋಡಿ. ಇದು ನೋಡಿ ಈ ಆ್ಯಂಟಿ ಕ್ಲಾಕ್ ವೈಸಲ್ಲಿ ವೃತ್ತ, ಆ್ಯಂಟಿ ಕ್ಲಾಕ್ ವೈಸಲ್ಲಿ ಅಂದರೆ ಅಂದರೆ ಕ್ಲಾಕ್ ವೈಸಲ್ಲಿ ಇದು ತಿರುಗ್ತಾ ಹೋಗಿದೆ, ಗಡಿಯಾರ ತಿರುಗೋ ವೃತ್ತದ ದಿಕ್ಕಿನಲ್ಲಿ ತಿರುಗ್ತಾ ಹೋಗಿದೆ ನೋಡಿ ಹಿಂಗೆ ಈ ರೀತಿಯಾಗಿ ಈ ಮುಖ ಹೋಗಿದೆ ಮತ್ತು ಈ ಮುಖ ಹಿಂಗೆ ಬಂದಿದೆ ಮತ್ತು ಹಿಂಗೆ ಆಗ್ಬೇಕು ಇವಾಗ. ಅಂಥ ಆಕೃತಿ ಯಾವುದಿದೆ ನೋಡೋಣ. ಅಂಥ ಆಕೃತಿ ನೋಡಿ ಸಿ ಒಂದಿದೆ, ಬಿ ಒಂದಿದೆ ಮತ್ತು ಎ ಮತ್ತು ಡಿ ಇದಕ್ಕೆ ಆನ್ಸರ್ ಬರೋದಿಲ್ಲ. ಎ ಮತ್ತು ಡಿಯನ್ನು ಕ್ಯಾನ್ಸಲ್ ಮಾಡಿಬಿಟ್ಟು, ಯಾಕೆಂದರೆ ನೋಡಿದ್ರೆ ಗೊತ್ತಾಗತ್ತಲ್ಲ ಎ ಮತ್ತು ಡಿ ಬರೋದಿಲ್ಲ ಅಂತ ನಿಮ್ಗೆ ಕಂಪಲ್ಸರಿ ಗೊತ್ತಾಗ್ಬಿಡುತ್ತೆ. ಈ ಬಿ ಮತ್ತು ಸಿನಲ್ಲಿ ಹೋಲಿಕೆ ಎರಡು ಸೇಮ್ ಇದ್ದಾವೆ, ಆದರೆ ಬಿನಲ್ಲಿ ನೋಡಿಬಿಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲೊಂದು ಗೆರೆ ಮಿಸ್ ಆಗಿದೆ, ಇಲ್ಲೊಂದು ಗೆರೆ ಇಲ್ಲ ಅಲ್ಲಿ. ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ, ಇದಕ್ಕೆ ಸಿ ಆನ್ಸರ್ ರೈಟ್ ಆನ್ಸರ್. ಅದಕ್ಕೆ ನಾನು ಪ್ರತಿ ಸರಿ ಹೇಳೋದೇನಪ್ಪ ಅಂದರೆ ಯಾವುದು ಎರಡಲ್ಲ ಎಂಬುದನ್ನು ಕ್ಯಾನ್ಸಲ್ ಮಾಡಿ, ಇನ್ನೆರಡರಲ್ಲಿ ಸಮೀಪ ಇರ್ತಕ್ಕಂಥ ಒಂದು ಆನ್ಸರ್ ಕರೆಕ್ಟ್ ಇರ್ತದೆ, ಅದನ್ನು ನೀವು ಟಿಕ್ ಮಾಡಿ. ನೋಡಿ ಒಂಬತ್ತನೇದು ಇವಾಗ ಇದು ಕೂಡ ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ. ಇಲ್ಲಿ ನೋಡಿ ಇಲ್ಲಿ ವ್ಯತ್ಯಾಸ ನೋಡ್ಕೋಬೇಕು. ಈ ಗೆರೆ ಹೆಂಗೆ ಬರಬೇಕು ಇವಾಗ, ಹಿಂಗೆ ಬರಬೇಕು, ಹಿಂಗೆ ಬರ್ಬೇಕು ತಾನೇ. ಈಗ ಹಿಂಗೆ ಬಂದರೆ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ ಎ ಇದಕ್ಕೆ ಕರೆಕ್ಟ್ ಆಗುತ್ತೆ ಆನ್ಸರು. ನೋಡಿ ಬಿ ಮತ್ತು ಸಿ ಎರಡು ಬರಲ್ಲ, ಡಿನೂ ಕೂಡ ಬರಲ್ಲ, ಯಾಕೆಂದರೆ ಡಿ ಈ ಕಡೆ ಮುಖ ಹೋಗಿದೆ. ಇದಕ್ಕೆ ಡಿ ಮತ್ತು ಸಿ ಬಿ ಯಾವುದೂ ಬರಲ್ಲ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವು ಬೇಕಾದ್ರೆ ಅದನ್ನು ಚಿತ್ರವನ್ನು ಈ ಚಿತ್ರವನ್ನು ಇಲ್ಲಿ ಹಾಕಿ ನೋಡಿ, ನಿಮಗೆ ಆನ್ಸರ್ ಗೊತ್ತಾಗತ್ತೆ. ಬೇಕಾದ್ರೆ ಈ ಚಿತ್ರನ ಇಲ್ಲಿ ಈ ಥರ ಮಾಡಿ ನೋಡಿ, ಹಿಂಗೆ ಈ ಥರ ಹಿಂಗೆ ಮಾಡಿ ನೋಡಿ, ಇದು ಕರೆಕ್ಟಾಗತ್ತೆ ಆನ್ಸರ್. ಬೇಕಾದ್ರೆ ಅದು ಸಮ ಕಾಣಿಸುತ್ತೆ ಅವಾಗ ಚಿತ್ರ. ನೋಡಿ ಹತ್ತನೇ ಪ್ರಶ್ನೆ ಹೋಗೋಣ ಈಗ. ನೋಡಿ ಇದು ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ ಇದು. ನೋಡಿ ಇದು ಎ ಬರೋದಿಲ್ಲ ಇದಕ್ಕೆ, ಏಕೆಂದರೆ ಇಲ್ಲೊಂದು ಗೆರೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅವರು, ಎ ಬರೋಲ್ಲ. ಬಿನೂ ಕೂಡ ಬರೋಲ್ಲ, ಗೆರೆ ಎಕ್ಸ್ಟ್ರಾ ಆಗಿದೆ. ಇನ್ನು ಸಿ ಈ ಕಡೆ ಮುಖ ಹೋಗಿದೆ, ಈ ಕಡೆ ಮುಖ ಬರಲ್ಲ ತಾನೇ, ಹಿಂಗೆ ಬರ್ಬೇಕು ತಾನೇ ಇವಾಗ. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ, ಹೌದು ತಾನೇ? ಇದು ಈ ಈ ರೀತಿ ಬರಬೇಕಲ್ವ ಈಗ. ನೋಡಿ ಈ ರೀತಿ ಬಂದಿದೆ ಇಲ್ಲಿ. ಇದಕ್ಕೆ ಎ ಬಿ ಸಿ ಯಾವುದು ಬರಲ್ಲ, ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಹತ್ತನೇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನನ್ನ ಎಲ್ಲ ಪ್ರೀತಿಯ ವೀಕ್ಷಕರೇ, ದಯವಿಟ್ಟು ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ಒಂದು ಚಾನಲ್ಗೆ ನೀವು ತುಂಬ ಹೆಚ್ಚು ಪ್ರೋತ್ಸಾಹ ಕೊಡೋದ್ರಿಂದ ನಾನು Navodaya ಕ್ಕೆ ಸಂಬಂಧಪಟ್ಟಂತಹ ಇನ್ನೂ ಅನೇಕ ಲೆಕ್ಕಗಳನ್ನು ಬಿಡಿಸೋದಿದೆ. ಹಾಗಾಗಿ ನಮಗೂ ಕೂಡ ನಿಮಗೂ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಅಂತ ಹೇಳ್ತಾ ಈಗ ನಾವು ಲೆಕ್ಕವನ್ನು ಮುಂದುವರಿಸ್ತಾ ಹೋಗೋಣ. ಇದು ಸೇಮ್ ಲೆಕ್ಕನೇ.
ಈ ಥರ ಭಾಗವಾಗಿ ಡಿವೈಡ್ ಮಾಡಿದ್ದಾರೆ ಅಷ್ಟೇ. ಇದು ಕೂಡ ಸೇಮ್ ಲೆಕ್ಕನೇ, ನಾನು ಏನು ಹೇಳಿದ್ನಲ್ಲ ಹಿಂದೆ ಅದೇ ಲೆಕ್ಕನೇ ಸೇಮ್ ಇದು ಕೂಡ. ಈ ಬಿಟ್ಟೋಗಿರೋ ಆಕೃತಿನ ನಾವು ತುಂಬಬೇಕಿಲ್ಲಿ. ಇದಕ್ಕೆ ನೋಡಿ, ನೀವು ಸ ಸೂಕ್ಷ್ಮ ಗಮನಿಸಿ, ಈ ರೀತಿ ಬರಬೇಕು ಇವಾಗ ತಾನೆ. ಈ ರೀತಿ ಬಂದು ಮತ್ತು ಹಿಂಗೆ ಬಂದು ಗೆರೆ ಇಲ್ಲಿ ಟಚ್ ಆಗಿ ಹಿಂಗೆ ಬರಬೇಕಿಲ್ಲಿ. ಇದಕ್ಕೆ ನೋಡಿ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಬಿ ಬರೋದಿಲ್ಲ, ಗೆರೆ ಇಲ್ಲಿ ನೋಡಿ ನಡುವೆ ಕೊಟ್ಬಿಟ್ಟಿದ್ದಾನೆ. ಸಿನೂ ಕೂಡ ಗೆರೆ ದೂರ ಆಗಿದೆ, ಡಿನೂ ಕೂಡ ನೋಡಿ ಒಂದೇ ಅಂಶ ಇಲ್ಲಿ. ಇವೆಲ್ಲವೂ ಗೆರೆ ದೂರ ದೂರ ಇದೆ ನೋಡಿ. ನೀವು ಕ್ಯಾನ್ಸಲ್ ಮಾಡೋದು ತುಂಬ ಈಸಿ ಆಗುತ್ತೆ ನಿಮಗೆ. ನೋಡಿ ಬಿ ಇಲ್ಲಿ ನೋಡಿ ಗೆರೆ ನೋಡಿಕೊಳ್ಳಿ, ಇಲ್ಲಿ ಈ ಗೆರೆ ನೋಡಿ, ಈ ಗೆರೆ ಇಲ್ಲಿ ಟಚ್ ಆಗಿದೆ. ಇದು ಒಂದೇ ಟಚ್ ಆಗಿರೋದಿಲ್ಲ, ಇದು ಯಾವುದು ಬಿ ಸಿ ಡಿ ಯಾವುದು ಟಚ್ ಆಗಿಲ್ಲ. ನೀವು ಇದು ಒಂದು ಅಂಶ ಸಾಕು ನಿಮಗೆ ಇದನ್ನು ಕ್ಯಾನ್ಸಲ್ ಮಾಡಲಿಕ್ಕೆ. ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಈಗ ನೋಡಿ ಎರಡನೇ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ನೋಡಿ ಎರಡನೇ ತುಂಬ ಈಸಿಯಾಗಿದೆ. ಇದು ನೋಡಿ ಕೂಡಲೇ ಗೊತ್ತಾಗುತ್ತೆ ನಿಮಗೆ ಇದು ಹೆಂಗೆ ಬರಬೇಕು ಅಂದರೆ, ಈಗ ಇದು ಹಿಂಗೆ ಬರಬೇಕು, ಇಲ್ಲೊಂದು ಗೆರೆ ಬರ್ತದೆ, ಇಲ್ಲೊಂದು ಹಿಂಗೆ ಬಂದು ಇಲ್ಲೊಂದು ಹಿಂಗೆ ಬರ್ಬೇಕು ಗೆರೆ. ಈಗ ಅವಾಗ ಅದು ಆನ್ಸರ್ ಕರೆಕ್ಟ್ ಆಗುತ್ತೆ, ಹೌದು ತಾನೇ? ನೋಡಿ ಎ ಅಂತ ಬರಲ್ಲ, ಬಿ ಈ ಕಡೆ ಮುಖ ಹೋಗಿದೆ. ನೋಡಿ ಸಿ ಇದು ಕರೆಕ್ಟ್ ಆಗುತ್ತೆ ಆನ್ಸರು, ಡಿನೂ ಕೂಡ ಬರಲ್ಲ. ಅದಕ್ಕೋಸ್ಕರ ನೀವು ಈ ಚಿತ್ರವನ್ನು ನೋಡಿ, ನಾನು ಹಾಕ್ಕೊಂಡಿನಿ ನೋಡಿ ಚಿತ್ರ ಹಿಂಗೆ ಈ ಥರ, ಇದು ಈ ರೀತಿ ಬರಬೇಕು ಈಗಿದು, ಆವಾಗ ಇದು ಚಿತ್ರ ಕರೆಕ್ಟ್ ಆಗುತ್ತೆ. ಈ ಥರ ಆಕೃತಿ ಎಲ್ಲಿದೆ ನೋಡ್ಕೊಳ್ಳಿ, ಇಲ್ಲಿದೆ ನೋಡಿ, ಡಿ ಕ ಸಿ ಕರೆಕ್ಟ್ ಇದೆ ತಾನೇ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಎರಡನೇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಮೂರೇ ನೋಡಿ, ಹ್ಞೂ ಮೂರೇ ನೋಡಿ, ಇದು ಕೂಡ ತುಂಬ ಈಸಿಯಾಗಿದೆ ನೋಡಿ. ಈಗ ಇವೆರಡು ಆಕೃತಿಲಿ ಬಂದಿದಾವಲ್ಲ, ಈ ಆಕೃತಿ ಬರಬೇಕಿಲ್ಲಿ, ಈ ರೀತಿಯಾಗಿ ಇಲ್ಲಿ ಈ ಆಕೃತಿ ಹಿಂಗೆ ಬರಬೇಕಿದು, ಈ ಆಕೃತಿ ಇಲ್ಲಿ ಬರಬೇಕು. ಇವಾಗ ಈ ಆಕೃತಿ ಎಲ್ಲಿದೆ, ಏನಲ್ಲಿದೆ? ಇದು ಎ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ಬಿನೂ ಬರಲ್ಲ, ಸಿನೂ ಬರಲ್ಲ, ಡಿನೂ ಬರಲ್ಲ. ಡಿ ನೋಡಿ ಉಲ್ಟಾ ಆಗಿದೆ, ಈ ಗೆರೆ ಹಿಂಗೆ ಬಂದಿದೆ, ಇಲ್ಲಿ ನೋಡಿ ಅಡ್ಡ ಗೆರೆ ಬಂದಿದೆ ಇಲ್ಲಿ, ಹಾಗಾಗಿ ಡಿ ಬರಲ್ಲ. ನೋಡಿ ಎ ಮತ್ತು ಡಿ ಎರಡು ಸೇಮ್ ಕಾಣ್ತವೆ. ಈ ಬಿ ಮತ್ತು ಸಿಯನ್ನು ಕ್ಯಾನ್ಸಲ್ ಮಾಡಬೇಕು ನೀವು ಮೊದಲು. ಆಗ ಎ ಮತ್ತು ಡಿನಲ್ಲಿ ನೋಡಿ, ಡಿ ಅಬ್ಸರ್ವ್ ಮಾಡಿ, ಹಿಂಗೆ ಉದ್ದ ಗೆರೆ ಇದೆ, ಅಡ್ಡ ಗೆರೆ ಇಲ್ಲಿ ಬಂದಿದೆ ಎನಲ್ಲಿ, ಹಾಗಾಗಿ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಮಕ್ಕಳೇ, ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೆ ಇದಕ್ಕೆ ಉತ್ತರ, ನೀವು Navodaya ದೊಡ್ಡ ಇದೇನು ಎಕ್ಸಾಮ್ ಅಂದ್ಕೊಂಬೇಡಿ ನೀವು. ಆಮೇಲೆ ಯಾರು Navodaya ಎಕ್ಸಾಮಕ್ಕೆ ಅಂತೇಳಿ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. ಹ್ಞೂ ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ದೇ ಆದರೆ ನೀವು ಖಂಡಿತವಾಗಿ ಗುರಿಯನ್ನು ಮುಟ್ಟೇ ಮುಟ್ತೀರಾ. ನೋಡಿ ನಾಲ್ಕನೇ ನೋಡಿ, ಇದು ನೋಡಿ ಈಗ ಈ ಶೇಪ್ ಹೆಂಗೆ ಬರ್ಬೇಕು ಇವಾಗ, ಈ ಶೇಪು ಯಾವ ರೀತಿ ಬಂದಿದೆಯೋ ಇದೇ ಥರ ಇಲ್ಲಿ ಬರ್ಬೇಕು ಇವಾಗ. ಅಂದರೆ ಈ ರೀತಿಯಾಗಿ ಹಿಂಗೆ, ಇದು ಈ ಥರ ಹಿಂಗೆ ಇಲ್ಲಿ ಬರಬೇಕಿದೀಗ, ಹಿಂಗೆ ಬರಬೇಕು, ಇದೊಂದು ಗೆರೆ ಬರ್ಬೇಕಿಲ್ಲಿ, ಈ ರೀತಿ ಶೇಪ್ ಬರಬೇಕದು ಇವಾಗ. ಆ ಥರ ಶೇಪ್ ಯಾವುದಿದೆ ನೋಡಿ, ಎ ನೋಡಿ, ಎ ಈ ಕಡೆ ಮುಖ ಬಂದಿದೆ, ಅದು ಹಿಂಗೆ ಮುಖ ಬರಬೇಕಲ್ಲ, ಹಿಂಗೆ ಮುಖ ಬಂದಿದೆ, ಬರಲ್ಲ. ಬಿಗಂದ್ರೂ ಬರೋದೇ ಇಲ್ಲ, ಬಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇನ್ನು ಸಿ ನೋಡಿ, ಸಿಗೂ ಕೂಡ ಬರೋದಿಲ್ಲ, ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ.
ಇದಕ್ಕೆ ಡಿ ಆನ್ಸರ್ ರೈಟ್ ಆನ್ಸರ್. ನೋಡಿ ನೀವು ಅಬ್ಸರ್ವ್ ಮಾಡಿ, ಚಿತ್ರ ಈ ಥರ ನೀವು ಒಂದು ಸ್ವಲ್ಪ ಹಿಂಗೆ ಪೆನ್ಸಿಲಲ್ಲಿ ಚಿತ್ರ ಹಾಕೊಂಡು ನೋಡಿ, ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೋ ಅಂತೇಳಿ. ಇಲ್ಲಿ ನಿಮ್ಮ ಇಮ್ಯಾಜಿನೇಷನ್ ಪವರ್ ಹೆಚ್ಚಿರಬೇಕಿಲ್ಲಿ. ನೀವು ಹೆಚ್ಚು ಹೆಚ್ಚು ಚಿತ್ರಗಳನ್ನು ನೋಡ್ತಾ ಹೋದಾಗ ನಿಮಗೆ ಆನ್ಸರ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಈಗ ಮುಂದಿನ ಲೆಕ್ಕಕ್ಕೆ ಹೋಗೋಣ. ಇದಕ್ಕೆ ನಾಲ್ಕನೇದಕ್ಕೇನು ಡಿ ಆನ್ಸರ್. ಐದನೇದು ನೋಡೋಣ ಈಗ. ನೋಡಿ ಐದನೇದು ನೋಡಿ ತುಂಬ ಈಸಿಯಾಗಿದೆ ಇದು. ಈಗ ಇಲ್ಲಿ ಗೆರೆ ಹೆಂಗೆ ಬರ್ಬೇಕಪ್ಪ ಅಂದರೆ ಇದರ ಆಪೋಸಿಟ್ ಬರಬೇಕು, ಹಿಂಗೆ ಎರಡು ಗೆರೆ ಬರ್ಬೇಕು, ಹಿಂಗೆ ಇಲ್ಲಿ ಎರಡು ಗೆರೆ ಬರಬೇಕು ಮತ್ತು ಇಲ್ಲಿ ಒಂದು ಗೆರೆ ಬರಬೇಕು. ಇವಾಗ ಆ ಥರ ಚಿತ್ರ ಯಾವುದಿದೆ ನೋಡಿ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, A answer the right answer ಆಗುತ್ತೆ ನೋಡಿ. ಇನ್ನು ಬಿ ಕೂಡ ಬರೋಲ್ಲ, ಬಿ ಈ ಕಡೆ ಮುಖ ಬಂದಿದೆ ಹಂಗಾಗಿ ಬರೋಲ್ಲ ಇದು. ಸಿ ನೋಡಿ, ಡಿ ನೋಡಿ, ಎರಡು ಬರೋದೇ ಇಲ್ಲ, ಅದಕ್ಕೂ ಅದಕ್ಕೂ ಲಿಂಕೇ ಇಲ್ಲ ನೋಡಿ. ಈ ಸಿ ಮತ್ತು ಡಿ ಚಿತ್ರ ನೋಡಿ ಕೂಡಲೇ ಗೊತ್ತಾಗತ್ತೆ ನಿಮಗೆ, ಇವೆರಡು ಅಲ್ಲ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇನ್ನು ಎ ಮತ್ತು ಬಿನಲ್ಲಿ ಈ ಥರ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಗೊತ್ತಾದಾಗ ನಿಮಗೆ ಎ ಇದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಬಿ ಇಲ್ಲಿ ಹಾಕಿದರೆ ಚಿತ್ರ ನೋಡಿ ಕೆಟ್ಟೋಗುತ್ತೆ, ಚಿತ್ರದ ಶೇಪು ಚೇಂಜ್ ಆಗ್ಬಿಡುತ್ತೆ. ಈ ಬಿ ಇಲ್ಲಿ ಹಾಕ್ಬಿಟ್ರೆ ನೀವು ಚಿತ್ರದ ಶೇಪ್ ಚೇಂಜ್ ಆಗ, ಹಂಗಾಗಿ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನನ್ನ ಪ್ರೀತಿಯ Navodaya ವಿದ್ಯಾರ್ಥಿಗಳೇ, ಯಾರೆಲ್ಲ ವೀಕ್ಷಣೆ ಮಾಡ್ತಿದ್ದೀರೋ ಈ ಒಂದು ಚಾನಲನ್ನು ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಹಾಗೆ ಯಾರ್ಯಾರು ನಿಮ್ಮ ಫ್ರೆಂಡ್ಸಿಗಿರ್ತದೋ ಅವ್ರಿಗೆಲ್ಲ ಗೊತ್ತಿಲ್ಲದ ವಿಷಯ ಗೊತ್ತಿಲ್ಲದವರಿಗೆ ಇದನ್ನು ಈ ಒಂದು ಚಾನಲನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈಗ ಮುಂದಿನ ಲೆಕ್ಕಕ್ಕೆ ನಾವು ಹೋಗೋಣ. ನೋಡಿ ಇದು ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ ಇದು. ಇಲ್ಲಿ ನೋಡಿ ಎ ಇದಕ್ಕೆ ಬರುತ್ತಾ, ಎ ಸೇಮ್ ಇದೆ ಬಟ್ ಎ ಬರಲ್ಲ ಇದಕ್ಕೆ, ಯಾಕೆಂದರೆ ಇಲ್ಲಿ ಸ್ವಲ್ಪ ವೃತ್ತ ದೊಡ್ಡದಾಗಿದೆ, ಇಲ್ಲಿ ಶಾರ್ಟ್ ಆಗಿದೆ. ಇದಕ್ಕೆ ಬಿ ಬರುತ್ತೆ, ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಮತ್ತು ಸಿ ಮತ್ತು ಡಿ ಬರೋದಿಲ್ಲ, ಯಾಕೆಂದರೆ ಮುಖಗಳು ಈ ರೀತಿ ಆಗಬಾರ್ದು, ಮುಖ ಇಲ್ಲಿ ಬರಬೇಕು ಇವಾಗ. ಅಂದರೆ ಆ ಒಂದು ಮೂತಿ ಇಲ್ಲಿ ಹಿಂಗೆ ಬಂದೋಗ್ಬೇಕು, ಚೂಪಾದ ಮೂತಿ ಕೆಳಗೆ ಬರಬೇಕು. ಇಲ್ಲಿ ನೋಡಿ ಈ ಕಡೆ ಬಂದಿದೆ, ಇದು ಕರೆಕ್ಟ್ ಇದೆ ಆನ್ಸರು. ಇದು ಈ ಕಡೆ ಬಂದಿದೆ, ತಪ್ಪು ಇದೆ. ಇದು ಈ ಕಡೆ ಈ ಕಡೆ ಎರಡೂ ಆಗಲ್ಲ ಅಂತ ನಿಮಗೆ ತಿಳ್ಕೊಂಬಿಡ್ಬೇಕು ನೀವು. ಈ ರೀತಿ ಮೂತಿ ಬಂದವೆ, ಇದು ಆಗಲ್ಲ ಅಂತ ಎರಡು ಸಿ ಮತ್ತು ಡಿ ಅನ್ನು ನೀವು ಎರಡು ಕ್ಯಾನ್ಸಲ್ ಮಾಡಿಬಿಡಿ. ಮತ್ತು ಎ ಮತ್ತು ಬಿನಲ್ಲಿ ಅಬ್ಸರ್ವ್ ಮಾಡಿ, ಈ ಒಳಗಿರ್ತಕ್ಕಂಥ ವೃತ್ತದಲ್ಲಿ ಇವು ಸಣ್ಣಕ್ಕಿದ್ದಾವೆ ವೃತ್ತ ಒಳಗಡೆ ಇಲ್ಲಿ, ಹಾಗಾಗಿ ಈ ಶೇಪು ಕರೆಕ್ಟಾಗಿದೆ, ಈ ಶೇಪ್ ದೊಡ್ಡದಾಗಿದೆ, ಹಾಗಾಗಿ ಬರಲ್ಲ. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಏಳನೇ ಲೆಕ್ಕ ನೋಡಿ, ಇದು ತುಂಬ ಈಸಿಯಾಗಿದೆ. ಇದರಲ್ಲಿ ನೋಡಿ ನೀವು ಅಬ್ಸರ್ವ್ ಮಾಡ್ತಾ ಹೋದಾಗ ಎ ಕೂಡ ಬರಲ್ಲ, ಬಿ ಅಂತೂ ಖಂಡಿತವಾಗಿ ಬರೋದಿಲ್ಲ, ಇನ್ನು ಸಿ ಕೂಡ ಬರೋದಿಲ್ಲ. ನೋಡಿ ಇಲ್ಲಿ ಚಿತ್ರ ನೋಡಿ, ಈ ಚಿತ್ರ ನೋಡಿ, ಈ ಚಿತ್ರ ಹೆಂಗಿದೆ ನೋಡಿ. ಇದು ಇದು ವಿರುದ್ಧವಾದ ದಿಕ್ಕಿಗಿದೆ, ದಿಕ್ಕಿನಲ್ಲಿ ಬದಲಿಸಿದೆ. ಇದು ಕೂಡ ಈ ಚಿತ್ರ ಕರೆಕ್ಟಾಗಿಲ್ಲ ನೋಡಿ, ಈ ಚಿತ್ರ ಕರೆಕ್ಟಾಗಿದೆ. ಇದು ನೀವು ಹಾಕಿ ನೋಡಿ ಬೇಕಾದ್ರೆ ಇಲ್ಲಿ ಈ ರೀತಿ ಹಾಕಿದಾಗ ಈ ಚಿತ್ರ ಇದಕ್ಕೆ ಈ ಒಂದು ಚಿತ್ರ ಪೂರ್ಣವಾಗತ್ತೆ. ಇದಕ್ಕೆ ಡಿ ಆನ್ಸರ್ ರೈಟ್ ಆನ್ಸರ್ ಆಗತ್ತೆ.
ಅದಕ್ಕೋಸ್ಕರ ನೀವು ಒಂದ್ಸರಿ ಅದನ್ನು ಗಮನ ಇಟ್ಟು ನೋಡಿದಾಗ ನಿಮಗೆ ಉತ್ತರ ಈಸಿಯಾಗಿ ಗೊತ್ತಾಗತ್ತೆ. ನೋಡಿ ಎಂಟನೇದು ನೋಡಿ, ಇವಾಗ ತುಂಬ ಈಸಿಯಾಗಿದೆ ಎಂಟನೇದು. ಇದರಲ್ಲಿ ನೋಡಿ ಎ ಕೂಡ ಬರೋಲ್ಲ, ಇದು ಹಿಂಗೆ ಚೌಕತ್ರ ಎಲ್ಲೂ ಬಂದಿಲ್ಲ, ಎ ಬರೋಲ್ಲ, ಇದಕ್ಕೆ ಬಿ ಕೂಡ ಬರೋಲ್ಲ. ಯಾಕೆಂದರೆ ಏನಾಗಿದೆ ಅಂದರೆ ಬಿ ಅದು ರೇಖೆಗಳು ವಿರುದ್ಧ ದಿಕ್ಕಿಗೆ ಹೋಗಿದ್ದಾವೆ, ಬರಲ್ಲ ಅದಕ್ಕೆ. ಮತ್ತು ನೋಡಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ, ಯಾಕೆಂದರೆ ರೇಖೆ ಕರೆಕ್ಟಾಗಿ ಹಿಂಗೆ ಬಂದಿದ್ದಾವೆ ನೋಡಿ. ಈ ರೀತಿ ಈ ರೇಖೆ ಹಿಂಗೆ ಕೂಡಿಸ್ಬೇಕು, ಇದನ್ನು ಹಿಂಗೆ ಕೂಡಿದ್ರೆ ಮತ್ತು ಇಲ್ಲೊಂದು ತ್ರಿಭುಜಾಕೃತಿ ಬಂದಿದೆ, ಇದನ್ನು ಕೂಡಬೇಕು ತ್ರಿಭುಜಾಕೃತಿ. ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಡಿ ಕೂಡ ಬರೋಲ್ಲ, ಎ ಬಿ ಡಿ ಇವ್ಯಾವೂ ಬರೋದಿಲ್ಲ, ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಒಂಬತ್ತನೇ ನೋಡಿ ಇವಾಗ ಇದು ಕೂಡ ತುಂಬ ಈಸಿಯಾಗಿದೆ. ಇದು ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಎರಡು ಗೆರೆಗಳು ಬರಬೇಕಿಲ್ಲಿ. ಇಲ್ಲಿ ನೋಡಿ ಎರಡು ಗೆರೆ ಇದಾವಲ್ಲ ಇಲ್ಲಿ, ಇಲ್ಲಿ ಎರಡು ಗೆರೆ ಎಲ್ಲಿದ್ದಾವೆ ನೋಡಿ, ಇಲ್ಲಿದೆ, ಡಿನಲ್ಲಿದೆ. ಬಟ್ ಡಿ ಬರುತ್ತಾ ಅಂತಂದರೆ ಡಿ ಏನಾಗಿದೆಯಪ್ಪ ಅಂದರೆ ಮುಖ ಈ ಕಡೆ ಹೋಗಿದೆ, ಹಿಂಗೆ ಬಂದಿದೆ, ಇಲ್ಲಿ ಬರಬೇಕಿತ್ತದು, ಇಲ್ಲಿಂದ ಹಿಂಗೆ ಬರಬೇಕಿತ್ತು, ಹಿಂಗೆ ಬಂದು ಹಿಂಗೆ ಗೆರೆ ನೋಡಿ ಈ ಥರ ಈ ಥರ ಈ ರೀತಿ ಹಿಂಗೆ ಗೆರೆ ಬರಬೇಕಿತ್ತದು, ಇದಕ್ಕೆ ಹಿಂಗೆ ಕೂಡಿಸ್ಬೇಕಿತ್ತದು. ಡಿ ಬಂದಿಲ್ಲ. ಇನ್ನು ಬಿ ಮತ್ತು ಸಿ ಎರಡನ್ನೂ ಕ್ಯಾನ್ಸಲ್ ಮಾಡಿ, ಅವೆರಡೂ ಕೂಡ ಖಂಡಿತವಾಗಿಯೂ ಉತ್ತರ ಬರೋದಿಲ್ಲ. ನೀವು ಬಿ ಮತ್ತು ಸಿ ಅನ್ನು ಎರಡೂ ಕ್ಯಾನ್ಸಲ್ ಮಾಡಿಬಿಡಿ, ಎ ಮತ್ತು ಡಿ ಅನ್ನು ಎರಡು ಅಬ್ಸರ್ವ್ ಮಾಡಿ ನೋಡಿದಾಗ ನಿಮಗೆ ಸೂಕ್ಷ್ಮ ಅರ್ಥ ಆಗುತ್ತೆ, ಈ ಚಿತ್ರ ಈ ರೀತಿ ಬರ್ತಕ್ಕಂಥ ಚಿತ್ರ ಏನಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಅದಕ್ಕೋಸ್ಕರ ಇದಕ್ಕೆ ಆನ್ಸರ್ ಎ ಕರೆಕ್ಟ್ ಆಗುತ್ತೆ. ಹ್ಞೂ ಅದಕ್ಕೋಸ್ಕರ ನೀವೇನು ಮಾಡ್ಬೇಕಪ್ಪ ಅಂದರೆ ಯಾವುದಲ್ಲ ಎರಡು ಅಂತ ಗೊತ್ತಾಗ್ಬಿಡುತ್ತೆ ನೀವು ಮೊದಲೇ, ಅವೆರಡನ್ನೂ ಕ್ಯಾನ್ಸಲ್ ಮಾಡ್ಕೊಂಬಿಡಿ, ಇನ್ನೆರಡನ್ನೂ ನೀವು ಹೋಲಿಕೆ ಮಾಡಿ ನೋಡಿ ಉತ್ತರವನ್ನು ಟಿಕ್ ಮಾಡಿ. ನೋಡಿ ಈಗ ಇದೊಂದು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಹತ್ತನೇ ನೋಡಿ, ತುಂಬ ಈಸಿಯಾಗಿದೆ. ನೋಡಿ ಈ ಥರ ಒಂದು ಬರಬೇಕಿಲ್ಲಿ ಹಿಂಗೆ, ಹೌದು ತಾನೆ? ಆ ಥರ ಯಾವುದಿದೆ ಇಲ್ಲಿ? ಇಲ್ಲಿ ನೋಡಿ ಸಿನಲ್ಲಿದೆ ತಾನೆ, ಸಿನಲ್ಲಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಎ ಆನ್ಸರ್ ಕರೆಕ್ಟ್ ಆಗಲ್ಲ, ಬಿನೂ ಕೂಡ ಆಗಲ್ಲ, ಡಿನೂ ಕೂಡ ಆಗಲ್ಲ. ನೀವು ಹಂಗೆ ಸೂಕ್ಷ್ಮ ಗಮನಿಸ್ಬೇಕಿಲ್ಲಿ. ನೋಡಿ ಈ ಥರ ಈ ರೀತಿ ಬರ್ಬೇಕು ತಾನೇ ಅದು, ಇದು ಒಂದೇ ಇರೋದಿಲ್ಲಿ, ಸಿನಲ್ಲಿ ಕರೆಕ್ಟಾಗಿದೆ ಕೊಟ್ಟಿದ್ದಾರೆ ಅವರು, ಹಾಗಾಗಿ ಅದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಹತ್ತನೇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.